ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲಿಗೆ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಎರಡು ಟಾಸ್ಕ್ ಕಂಪ್ಲೀಟ್ ಆಗಿದೆ. ಒಂದು ಬಂದು ಆ್ಯಕ್ಟಿವಿಟಿ ಅಂತ ಹೇಳ್ಬೋದು, ನಾಮಿನೇಷನ್ ಪ್ರಕ್ರಿಯೆಗೆ ಒಂದು ಆ್ಯಕ್ಟಿವಿಟಿ, ಹಾಗೆ ಇನ್ನೊಂದು ಬಂದು ಟಾಸ್ಕ್, ಟಿಕೆಟ್ ಟು ಫಿನಾಲೆಗೆ ಟಾಸ್ಕ್. ಇವೆರಡು ಟಾಸ್ಕ್ ಆವಾಗಲೇ ಕಂಪ್ಲೀಟ್ ಆಗಿದೆ. ಇವೆರಡು ಟಾಸ್ಕ್ನಲ್ಲಿ ಯಾರು ಗೆದ್ದಿದ್ದಾರೆ ಅಂತ ಹೇಳಿ ನಾನು ಈಗಾಗಲೇ ವೀಡಿಯೋ ಮಾಡಿ ಹಾಕಿದ್ದೀನಿ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ, ಹೋಗಿ ಒಂದ್ಸಲ ನೋಡಿ. ಅಷ್ಟೇ ಅಲ್ಲದೆ ಇವಾಗ ಟಿಕೆಟ್ ಟು ಫಿನಾಲೆ ಎರಡನೇ ಟಾಸ್ಕ್ ಕೂಡ ಆರಂಭವಾಗಿದೆ. ಈ ಟಿಕೆಟ್ ಟು ಫಿನಾಲೆ ಎರಡನೇ ಟಾಸ್ಕ್ನಲ್ಲಿ ಯಾರು ಗೆದ್ದಿದ್ದು, ಯಾವ ಟೀಮ್ ಗೆದ್ದಿದ್ದು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಾರ ಅಂತೂ ಬಿಗ್ ಬಾಸ್ ಮನೆ ಅಂತೂ ಹೈ ವೋಲ್ಟೇಜ್ ಅಂತಲೇ ಹೇಳ್ಬೋದು. ವಿಭಿನ್ನ ವಿಭಿನ್ನ ಥರವಾದ ಟಾಸ್ಕ್ಗಳಾಗಿರ್ಬೋದು, ಹೈ ವೋಲ್ಟೇಜ್ ಟಾಸ್ಕ್ಗಳಾಗಿರ್ಬೋದು, ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ಗಳು ಆಗಿರ್ಬೋದು ಟಾಸ್ಕ್ಗಳಲ್ಲಿ ಇದೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನಿನ್ನೆ ನೋಡಿರ್ಬೋದು, ನಾಮಿನೇಷನ್ ಪ್ರಕ್ರಿಯೆಯನ್ನು ವಿಭಿನ್ನವಾಗಿ ಮಾಡಿದ್ದಾರೆ. ಟಾಸ್ಕ್ ಕೊಟ್ಟು ಅದಂತೂ ಹೈ ವೋಲ್ಟೇಜ್ ಆಗಿತ್ತು ನಿನ್ನೆ ಟಾಸ್ಕ್ ಅಂತೂ. ಬಾಲ್ನ ಕಲೆಕ್ಟ್ ಮಾಡ್ಕೊಳೋದು 5 ಮೆಂಬರ್ಸ್ನಲ್ಲಿ, ಅದಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಟಿಕೆಟ್ ಟು ಹೋಮಿಂದ ಟಿಕೆಟ್ ಟು ಫಿನಾಲೆ ಅಂತ ಹೇಳಿ ಮಾಡಿದ್ರಲ್ಲ ನಿನ್ನೆ ಟಾಸ್ಕ್, ಅದೊಂದು ತುಂಬಾ ಚೆನ್ನಾಗಿತ್ತು. ಅಷ್ಟೇ ಅಲ್ಲದೆ ಇವಾಗ ಈಗಾಗಲೇ ಮೊದಲೇ ಟಾಸ್ಕ್ ಕೂಡ ಕಂಪ್ಲೀಟ್ ಆಗಿದೆ. ಇದ್ರಲ್ಲಿ ತ್ರಿವಿಕ್ರಮ್ ಅವ್ರ ಟೀಮ್ ಕೂಡ ಗೆದ್ದಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಈ ವಾರ ನೀವು ನೋಡಿರ್ಬೋದು, ಬಿಗ್ ಬಾಸ್ ಮನೆಯಲ್ಲಿ ಈಗಾಗಲೇ ಎರಡನೇ ಟಾಸ್ಕ್ ಕೂಡ ಕಂಪ್ಲೀಟ್ ಆಗಿದೆ. ಮೊದಲೇ ಟಾಸ್ಕ್ನಲ್ಲಿ ಅತಿ ಹೆಚ್ಚು ಪಾಯಿಂಟ್ಸ್ ಪಡ್ಕೊಂಡು ಭವ್ಯ ಟಿಕೆಟ್ ಟು ಫಿನಾಲೆ ಅತಿ ಹೆಚ್ಚು ಪಾಯಿಂಟ್ಸ್ ಪಡ್ಕೊಂಡು ಫಸ್ಟ್ನೇ ಸ್ಥಾನದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಭವ್ಯಗೌಡ ಅವರಿಗೆ ಅತಿ ಹೆಚ್ಚು ಪಾಯಿಂಟ್ಸ್ ಬಂದಿದೆ ಅಂತಂದರೆ, ಈ ಗೇಮ್ನಲ್ಲಿ ಫಸ್ಟ್ ಗೇಮ್ ಇದೆಯಲ್ಲ, ಒಡಿ ಬಡಿ ಗೇಮ್ನಲ್ಲಿ ಒಡಿ ಬಡಿ ಬೀಳಿಸುವಂಥ ಈ ಗೇಮ್ ಅಂತ ಹೇಳ್ಬೋದು. ಈ ಗೇಮ್ನಲ್ಲಿ ಏನಂತಂತಂದರೆ, ಗ್ಲಾಸ್ ಒಳಗೆ ನೀರು ಇರ್ತವಲ್ಲ, ಯಾರು ಅತಿ ಹೆಚ್ಚು ನೀರು ಕಲೆಕ್ಟ್ ಮಾಡ್ಕೊಂಡು ಈ ಟಾಸ್ಕ್ನ ಗೆಲ್ತಾರೆ ಅನ್ನೋದಿರುತ್ತೆ. ಬಜರ್ ಆಗೋ ಮಟ್ಟ ಗ್ಲಾಸ್ ಒಳಗೆ ನೀರು ಬೀಳ್ಸೋಕೆ ಇವರಿಬ್ರು ಪ್ರಯತ್ನ ಪಡ್ತಿರ್ಬೇಕು. ಬಜರ್ ಆದ ತಕ್ಷಣ ಯಾರು ಗ್ಲಾಸ್ನಲ್ಲಿ, ಅಂದರೆ ಒಂಥರ ಗ್ಲಾಸ್ ಕೊಟ್ಟಿದ್ರಲ್ಲ ಫ್ಲಾಸ್ಕ್ ಥರ, ಆ ಗ್ಲಾಸ್ನಲ್ಲಿ ಯಾರು ಅತಿ ಹೆಚ್ಚು ನೀರು ಕಾಪಾಡ್ಕೊಂಡಿರ್ತಾರೋ ಅವ್ರು ಈ ಟಾಸ್ಕ್ನ ಗೆಲ್ತಾರೆ, ಅದಾಗಿರುತ್ತೆ. ಎರಡು ಟೀಮಿಂದ ಒಬ್ಬೊಬ್ರು ಕಂಟೆಸ್ಟೆಂಟ್ಗಳು ಬರ್ತಾರೆ. ಆ ಕಡೆ ಸೈಡಿಂದ ರೆಡ್ ಟೀಮಿಂದ ಒಬ್ಬರು, ಬ್ಲೂ ಟೀಮಿಂದ ಒಬ್ಬರು. ಇವೆರಡು ಕಂಟೆಸ್ಟೆಂಟಲ್ಲಿ ಪೈಪೋಟಿ ಬೀಳುತ್ತೆ ಅಂತಲೇ ಹೇಳ್ಬೋದು ಇಬ್ಬರಿಗೂ. ಇಬ್ಬರಲ್ಲಿ ಯಾರು ಅತಿ ಹೆಚ್ಚು ಫ್ಲಾಸ್ಕ್ ಒಳಗೆ ನೀರು, ಗ್ಲಾಸ್ ಒಳಗೆ ನೀರು ಕಲೆಕ್ಟ್ ಮಾಡ್ಕೊಂಡು ಕೊನೆ ಮಟ್ಟ ಕಾಪಾಡ್ಕೊತಾರೋ ಅವ್ರು ಈ ಟಾಸ್ಕ್ನ ವಿನ್ ಆಗ್ತಾರಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಇವಾಗ ತ್ರಿವಿಕ್ರಮ್ ಟೀಮ್ ವಿನ್ ಆಗಿದೆ. ತ್ರಿವಿಕ್ರಮ್ ಟೀಮ್ನಲ್ಲಿ ಯಾರು ಅತಿ ಹೆಚ್ಚು ನೀರು ಕಲೆಕ್ಟ್ ಮಾಡಿಕೊಂಡು ವಾಪಸ್ ಬಂದಿದ್ರು, ಆ ಗೇಮ್ ಆಡಿ ಗೆದ್ದು ಬಂದಿದ್ರು, ಅತಿ ಹೆಚ್ಚು ನೀರು ಕಲೆಕ್ಟ್ ಗೆಲ್ಲೋದು ಮಾತ್ರ ಮುಖ್ಯ ಅಲ್ಲ, ನೀರು ಎಷ್ಟು ಮಟ್ಟಿಗೆ ಉಳಿಸ್ಕೊಂಡಿದ್ರು ಅನ್ನೋದು ಮುಖ್ಯ ಆಗಿರುತ್ತೆ. ಮೂಲಗಳ ಮಾಹಿತಿ ಪ್ರಕಾರ ತ್ರಿವಿಕ್ರಮ್ ಟೀಮ್ ವಿನ್ ಆಗಿದೆ. ಅಷ್ಟೇ ಅಲ್ಲದೆ ಈ ಟೀಮಿಂದ ಅತಿ ಹೆಚ್ಚು ನೀರು ಸಂಗ್ರಹ ಮಾಡಿ ಇಟ್ಕೊಂಡಿರೋದು ಯಾರಂತಂದ್ರೆ, ಇದ್ರಲ್ಲಿ ಭವ್ಯಗೌಡವರು ಭಾಳ ನೀರು ಉಳಿಸ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಮೂಲಗಳ ಮಾಹಿತಿ ಪ್ರಕಾರ ಭವ್ಯಗೌಡ ಅವರೇ ಭಾಳ ನೀರು ಉಳಿಸ್ಕೊಂಡು ಟಿಕೆಟ್ ಫಿನಾಲೆಯಲ್ಲಿ ಫಸ್ಟ್ ಸ್ಥಾನ ಪಡ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಅಂದರೆ ಅತಿ ಹೆಚ್ಚು ಮಾರ್ಕ್ಸ್ ಹತ್ರ ಆಗಿದೆ ಟಿಕೆಟ್ ಫಿನಾಲೆಗೆ ಮಾರ್ಕ್ಸ್ ಪಡ್ಕೊಂಡು, ಅತಿ ಹೆಚ್ಚು ಮಾರ್ಕ್ಸ್ ಪಡ್ಕೊಂಡು. ಭವ್ಯಗೌಡರು ಯಾರ ಜೊತೆ ಆಟ ಆಡ್ತಾರೆ ಅಂತಂದರೆ, ಅದು ಬಂದು ಗೌತಮಿ, ಬ್ಲೂ ಟೀಮಿಂದ ಗೌತಮಿ ಅವ್ರ ಜೊತೆ ಆಟ ಆಡ್ತಾರೆ. ಗೌತಮಿ ಫ್ಲಾಸ್ನಲ್ಲಂತೂ ಗ್ಲಾಸ್ನಲ್ಲಂತೂ ಒಂದು ಸ್ವಲ್ಪನೂ ನೀರಿರಲ್ಲ. ಆ ರೀತಿ ಭವ್ಯಗೌಡರು ಎಲ್ಲರನ್ನು ಬಳಸ್ತಾರೆ. ಆದರೆ ಭವ್ಯಗೌಡವ್ರ ಸಂಗ್ರಹದಲ್ಲಿ ತುಂಬಾ ಚೆನ್ನಾಗಿ ಸಂಗ್ರಹ ಮಾಡ್ತಾರೆ, ಸಂಗ್ರಹ ಮಾಡಿ ಗೆಲ್ತಾರೆ.
ಇದಾಗಿದೆ. ತ್ರಿವಿಕ್ರಮ್ ಅವ್ರ ಟೀಮ್ ವಿನ್ ಆಗಿದ್ದ ಬಗ್ಗೆ ಹೇಗೆ ಅನ್ಸುತ್ತೆ, ಹಾಗೆ ಭವ್ಯಗೌಡರು ಗೆದ್ದಿರೋ ಬಗ್ಗೆ ಹೇಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಈ ಟಾಸ್ಕ್ನಲ್ಲಿ ತ್ರಿವಿಕ್ರಮ್ ಅವ್ರ ಟೀಮ್ ಗೆದ್ದಿದೆ ಅಲ್ವಾ, ಇವ್ರು ಅಪೋಸಿಟ್ ಟೀಮಿಂದ ಯಾರೋ ಟಿಕೆಟ್ ಫಿನಾಲಿಂದ ಒಬ್ರನ್ನ ದೂರ ಇಡಬೇಕಾಗುತ್ತೆ. ಅದನ್ನ ಯಾರು ಇಡ್ತಾರಂತಲೂ ಕಮೆಂಟ್ ಮಾಡಿ. ಒಂದು ಹೇಳ್ತೀನಿ, ಇವತ್ತಿನ ಟಾಸ್ಕ್ನಾಗಂತೂ chaitra kundapur ಅವ್ರದ್ದು ಆಟ ಅಂತೂ ನೀವು ನಿಜವಲ್ಲೂ ಮೆಚ್ತೀರಿ, ಅಷ್ಟು ಚೆನ್ನಾಗಿ ಆಡ್ತಾರೆ. ಇಷ್ಟು ವಾರಗಳಲ್ಲಿ chaitra kundapur ಅವರು ಇವತ್ತು ಈ ವಾರ ತುಂಬ ಚೆನ್ನಾಗಿ ಆಡ್ತಾರೆ ಅಂತ ಹೇಳ್ಬೋದು. ಇವತ್ತಿನ ಟಾಸ್ಕ್ನಲ್ಲೇ ಚೆನ್ನಾಗಿ ಆಡ್ತಾರೆ ಅಂತ ಹೇಳ್ಬೋದು. mokshitha ಹಾಗೂ chaitra kundapur ಅವ್ರ ನಡುವೆ ಬಿದ್ದಿರುತ್ತೆ. ಈ ಟಾಸ್ಕ್ ಅಂತೂ ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಇವರಿಬ್ರದ್ದು ಅಷ್ಟು ಚೆನ್ನಾಗಿ ಆಡ್ತಾರೆ chaitra kundapur. For the first time ಇಷ್ಟು ಎಫರ್ಟ್ ಹಾಕಿ chaitra kundapur ಅವರು ಆಟ ಆಡ್ತಿರೋದು. ಅಷ್ಟೇ ಅಲ್ಲದೆ ಈ ವಾರದ ಎರಡನೇ ಟಾಸ್ಕ್ ಕೂಡ ಆರಂಭವಾಗಿದೆ. ಆ ಎರಡನೇ ಟಾಸ್ಕ್ ಏನಂತಂತಂದರೆ ಇದು ತುಂಬ ಹೈ ವೋಲ್ಟೇಜ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಈ ಎರಡನೇ ಟಾಸ್ಕ್ ಅಂತಲೂ. ಈ ಎರಡನೇ ಟಾಸ್ಕ್ನಲ್ಲಿ ಯಾರು ಗೆದ್ದಿದ್ದಾರೆ ಅಂತಂದರೆ ಮೂಲಗಳ ಮಾಹಿತಿ ಪ್ರಕಾರ ಎರಡನೇ ಟಾಸ್ಕ್ ಕೂಡ ತ್ರಿವಿಕ್ರಮ್ ಅವ್ರ ಟೀಮೇ ಗೆದ್ದಿದೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಎರಡನೇ ಟಾಸ್ಕ್ನಲ್ಲಿ ತ್ರಿವಿಕ್ರಮ್ ಅವರು ಅದ್ಭುತವಾಗಿ ಆಡ್ತಾರೆ ಅಂತ ಹೇಳ್ಬೋದು. ತ್ರಿವಿಕ್ರಮ್ ಹಾಗೂ ಭವ್ಯ ಹನುಮಂತ್ ಅವರು ಮೂವರು ತುಂಬ ಚೆನ್ನಾಗಿ ಅದ್ಭುತವಾಗಿ ಆಡಿ ಈ ಎರಡನೇ ಟಾಸ್ಕ್ ಕೂಡ ಇವರೇ ಗೆಲ್ತಾರೆ. ಅಷ್ಟೇ ಅಲ್ಲದೆ ಅತಿ ಹೆಚ್ಚು ಪಾಯಿಂಟ್ಸ್ಗಳನ್ನು ಇವಾಗಿರೋದು ತ್ರಿವಿಕ್ರಮ್ ಅವ್ರ ಟೀಮ್ ಹತ್ರ ಅತಿ ಹೆಚ್ಚು ಮಾರ್ಕ್ಸ್ ಇರೋದು ಇವಾಗ ಟಿಕೆಟ್ ಫಿನಾಲೆಲಿ. ಅಷ್ಟೇ ಅಲ್ಲದೆ ಈಗ ಗೆದ್ದಿರ್ತಾರಲ್ಲ, ಗೆದ್ದಿರೋ ಸೋತಿರೋ ತಂಡದಿಂದ ಯಾರೋ ಟಿಕೆಟ್ ಫಿನಾಲೆಯಲ್ಲಿ ಒಬ್ರನ್ನ ದೂರ ಇಡಬೇಕಾಗಿರುತ್ತೆ. ಅದು ಯಾರೋ ದೂರ ಇಡ್ತಾರಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಟಿಕೆಟ್ ಫಿನಾಲೆ ಗೇಮ್ ಬಗ್ಗೆ ನಿಮಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ರೆಡ್ ಹಾಗೂ ಬ್ಲೂ ಟೀಮ್ನಲ್ಲಿ ನಿಮಗೆ ಇಷ್ಟವಾದ ತಂಡ ಯಾವುದು ಅಂತ ಕಮೆಂಟ್ ಮಾಡಿ. ಟಿಕೆಟ್ ಫಿನಾಲೆ ಯಾರಿಗೆ ಸಿಗಬೇಕಂತಲೂ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.